ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಹಗಲು ಕಳ್ಳತನ. ಬಾಲಾಜಿ ನಗರ ಕನಸೆ ಹಾಸ್ಪಿಟಲ್ ಪಕ್ಕದಲ್ಲಿರುವ ಮನೆಯಲ್ಲಿ ಸುಮಾರು 1ರಿಂದ 2 ಗಂಟೆಯ ಒಳಗೆ ಮನೆ ಕಳ್ಳತನವಾಗಿದ್ದು, ಸುಮಾರು 17 ತೊಲೆ ಬಂಗಾರ ಮತ್ತು ಬೆಳ್ಳಿ 25 ತೊಲೆ ಬೆಳ್ಳಿ ಕಳ್ಳತನವಾಗಿದೆ. ಯಲ್ಲಾಲಿಂಗ ನಿಲಯ ಮನೆಯಲ್ಲಿ ಜಾಲಿಂದರ್ ಭೀಮಣ್ಣ ಮೇತ್ರೆ, ಆಶಾ ಜಾಲಿಂದರ್ ಮೇತ್ರೆ ಭಾಲ್ಕಿ ಇವರಿಗೆ ಸಂಬಂಧಪಟ್ಟ ಮನೆ. ಮನೆಯಲ್ಲಿ ಯಾರೂ ಇಲ್ಲದ ಸಮಯವನ್ನು ನೋಡಿ ಕಳ್ಳತನ ಮಾಡಿದ್ದರೆ.
ಭಾಲ್ಕಿ ತಾಲೂಕಿನ ಸುಭಾಷ್ ಚೌಕ್ ಹತ್ತಿರ ಬಾಲಾಜಿ ನಗರ್ ನಿವಾಸಿಯಾದ ನಾವು ಜಾಲಿಂದರ್ ಭೀಮಣ್ಣ ಮೇತ್ರೆ ಮಧ್ಯಾಹ್ನ ಸಮಯ ನಿನ್ನ 1:15ರಿಂದ 2:15ರ ಒಳಗಡೆ ನಮ್ಮ ಮನೆಯು ಕಳ್ಳತನವಾಗಿರ್ತದೆ. ಕಳ್ಳತನದಲ್ಲಿ 15 ತೊಲೆ ಬಂಗಾರ, ಒಂದು 50 ತೊಲೆ ಬೆಳ್ಳಿ ಕಳುವಾಗಿರ್ತದೆ. ನಮ್ಮ ಮನೆಯವರು ಬಾಜು ಮನೆಯಲ್ಲಿ ಕಾರ್ಯಕ್ರಮದಿಂದ ಊಟಕ್ಕೆ ಹೋಗಿರ್ತಾರೆ ಮಧ್ಯಾಹ್ನ. ಆ ಸಮಯದಲ್ಲಿ ಭಾಲ್ಕಿಯಲ್ಲಿ ಸತತ ಮಳೆ 1 ಗಂಟೆ ಬರೋದ್ರಿಂದ ಮನೆಯಲ್ಲಿ ಯಾರೂ ಇದ್ದಿಲ್ಲ. ಆ ಸಮಯದಲ್ಲಿ ಮನೆಯಲ್ಲಿ ಯಾರೂ ಇರೋದಿಲ್ಲ ನೋಡಿ ಬೀಗನ್ನು ಮುರಿದು ಕಳ್ಳರು ಕಳ್ಳತನ ಮಾಡಿರ್ತಾರೆ ಸರ್. ಸುಭಾಷ್ ಚೌಕ್, ಬಾಲಾಜಿ ನಗರ್, ಭಾಲ್ಕಿ. ಲೈಟ್ ಕ್ಲಿಯರ್ ಹಾಕಲಿ.
ಹ್ಞೂ.
ಒಂದು ಬಾಕ್ಸ್ ಇತ್ತು ರೀ.
ಹ್ಞೂ.
ಬಂಗ ನಮ್ಮ ಯಲಲಿಂಗ ಸುಭಾಷ್ ಚೌಕದ ಭಾಲ್ಕಿ ತಾಲೂಕಿನ ಸುಭಾಷ್ ಚೌಕ್ ನಿವಾಸಿಯಾದಂಥ ನಾವು ಬಾಲಾಜಿ ನಗರ್ನಲ್ಲಿ ಯಲಲಿಂಗ ಎಂಬ ಮನೆತನವು ಕಡೆ ಮಧ್ಯಾಹ್ನ 1:15ರಿಂದ 2:15ರ ಒಳಗಡೆ ಮನೆತನವನ್ನು ಕಳುವಾಗಿರ್ತದೆ. ಈ ಕಳುವಿನಲ್ಲಿ ಒಂದು 17 ತೊಲೆ ಬಂಗಾರ ಹಾಗೂ ಒಂದು 20 ತೊಲೆ ಬೆಳ್ಳಿ ಕಳುವಾಗಿರ್ತದೆ ಎಂದು ನಾನು ತಿಳಿಸ್ತೇನೆ.
ಸರ್, ಮನೇಲಿ ಯಾರೂ ಇರಲಿಲ್ಲ ರೀ?
ಯಾರೂ ಇದ್ದಿಲ್ಲ ಸರ್ ಮಧ್ಯಾಹ್ನ.
ಸುಮಾರು ಎಷ್ಟು ಗಂಟೆಗೆ ಇದಾಗಿದೆ ರೀ?
ಇದು 1:15ರಿಂದ 2:10ರ ಒಳಗಡೆ ಇದೆ ಸರ್ ಇದು ಮಧ್ಯಾಹ್ನ.
ಮನೇಲಿ CC camera ಇರಲಿಲ್ಲ ಸರ್?
ಇಲ್ಲ ಇಲ್ಲ ಸರ್, ಮೊದಲು.
ಏನೇನು ಹೋಗೈತೆ ಸರ್?
ಒಂದು 17 ತೊಲೆ ಬಂಗಾರ, ಒಂದು 20 ತೊಲೆ ಬೆಳ್ಳಿ ಕಳವಾಗಿದೆ ಸರ್.
ಹಾಂ ಸರ್. ಹೌದು, ಹೇಗೆ ದರೋಡೆ ಮಾಡಿದೆ ಸರ್? ಏನಾದ್ರು ಬೀಗ ಹೊಡೆದು?
ಸರ್, ಮನೆ ಮೇನ್ ಡೋರ್ನ ಬೀಗನ್ನು ಒಡೆದು ಕಳವಾಗಿರುತ್ತೆ ಸರ್.
ಹಾಂ ಸರ್. ಸರಿ ಸರ್. ತಮ್ಮ ಹೆಸರು ಸರ್?
ಜಾಲಿಂದರ್ ಭೀಮಣ್ಣ ಮೇತ್ರೆ.
ಸರಿ ಸರ್.
ಬಾಲಾಜಿ ನಗರ್, ಭಾಲ್ಕಿ.
ಸರಿ ಸರ್.